Hi hello guys, ಎಲ್ಲರೂ ಹೆಂಗದಿರಿ? ನಾವಂತೂ ಮಸ್ತ್ ಆಗದೀವಿ. ನೀವು ಖುಷಿ ಖುಷಿ ಆಗಿರ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. Let's go.
ನಮ್ಮ ಮನೆಯೊಳಗೆ ಇವತ್ತು ಸ್ವೀಟ್ ಹೋಳ್ಗೆ ರೀ. ಹೋಳ್ಗೆ ಮಾಡಿದ್ರತಂತೇಳಿ ಈಗ ನೀರು ಇಟ್ಟೇನಿ ರೀ ಕಾಯಕ. ಅವು ನೀರು ಸ್ವಲ್ಪ ಬಿಸಿ ಆದವಪ್ಪ ಅಂತ ಹೇಳಿದ್ರೆ ಅದ್ರೊಳಗೆ ಬ್ಯಾಳೆ ಹಾಕ್ತೀನಿ ರೀ. ಆಮೇಲೆ ಇವು ಹೆಸರು ಬ್ಯಾಳೆ ರೀ. ಇವು ಯಾಕಪ್ಪ ಅಂತಂದು ಹೇಳಿದ್ರೆ ಕೋಸಂಬರಿ ಮಾಡಾಕ್ರಿ. ಕ್ಯಾರೆಟ್ ಸೌತೆಕಾಯಿ ಎಲ್ಲ ನಿನ್ನೆ ಸಂತೆ ಒಳಗನ ತೊಗೊಂಬಂದೀವಿ ರೀ. ಸೊ ಹಾಗಾಗಿ ಕೋಸಂಬರಿ ಮಾಡಕ್ಕೆ ಇದನ್ನ ಹಾಕಿ ನೋಡ್ರಿ ಬ್ಯಾಳಿನ. ನಾವು ಹೋಳ್ಗೆ ಮಾಡಕ್ಕೆ ಇಲ್ಲಿ ತೊಗರಿ ಬ್ಯಾಳಿನ ಯೂಸ್ ಮಾಡತ್ತೀನಿ ರೀ. ಕಡ್ಲಿ ಬೇಳೆನೂ ಹಾಕಿ ಮಾಡ್ತಾರೆ. ಯಾಕಂದ್ರೆ ನಾವು ಈಗ ಭಾಳ ಸರ ಆತು ಹೋಳ್ಗೆ ಯಾವಾಗಾದ್ರೂ ಮಾಡಿದ್ರೆ ಕಡ್ಲಿ ಬೇಳೆನ ಯೂಸ್ ಮಾಡಂಗಿಲ್ಲ ರೀ. ತೊಗರಿ ಬೇಳೆನ ಯೂಸ್ ಮಾಡಾಕತ್ತೀವಿ ನಾವು. ಯಾಕಂದ್ರೆ ಕಡ್ಲಿ ಬೇಳೆ ಹೆಲ್ದಿಗೂ ಚಲೋ ರೀ, ಆ್ಯಸಿಡಿಟಿ ಆಗಂಗಿಲ್ಲ ರೀ. ಕಡ್ಲಿ ಬೇಳೆ ಸ್ವಲ್ಪ ಆ್ಯಸಿಡಿಟಿ ಆಗ್ತತ್ರಿ ಒಂದು ಬಿಟ್ಟು ಎರಡು ಹೋಳ್ಗೆ ತಿಂದ್ವಿ ಅಂದ್ರೆ. ಸೊ ಹಾಗಾಗಿ ಕಡ್ಲಿ ಬೇಳೆ ಹಾಕಿದ್ವಿ ಅಂದ್ರೆ ಇವು ಟೇಸ್ಟು ಭಾಳ ಚಲೋ ಆಗ್ತಾವು. ಆಮೇಲೆ ಆ್ಯಸಿಡಿಟಿ ಪ್ರಾಬ್ಲಮ್ಮು ಏನಾಗಂಗಿಲ್ಲ ರೀ. ನೀವು ಒಂದು ಯಾಕ್ರಿ 4 ಹೋಳ್ಗೆ ತಿಂದ್ರೂ ಏನಾಗಂಗಿಲ್ಲ ರೀ, ಅಷ್ಟು ಹೆಲ್ದಿಗೆ ಚಲೋ ರೀ. ಸೊ ಹಾಗಾಗಿ ನಾ ಈಗ ತೊಗರಿ ಬೇಳೆನ ಯೂಸ್ ಮಾಡಾಕತ್ತೀನಿ. ಇವನ್ನೆಲ್ಲ ಕ್ಲೀನಾಗಿ ಹಸ್ ಮಾಡ್ಕೊಂಡು ಈಗ ಅವು ನೀರು ಬಿಸಿ ಆದ್ವನ ಇದನ್ನು ಹಾಕಿಬಿಡ್ತೇನೆ ರೀ ಕುದಿಯಾಕ.
ಏನು ಹಿಟ್ಟಿದೆ?
ಮೈದಾ ಹಿಟ್ರಿ.
ಮೈದಾ ಹಿಟ್ಟು ಕರೆ ಬಿಡ, ಏನು ಮಾಡಾಕತ್ತಿ?
ಹೋಳ್ಗೆ ಮಾಡಾಕತ್ತೀನಿ ರೀ ಅವತ್ತು. ಈಗ ನೋಡ್ರಿ, ನಾನು ಬ್ಯಾಳೆನ ಕುದಿಯಾಕ ಹಾಕಿದ್ನಲ್ರಿ, ಅದ್ರದ್ದೆಲ್ಲ ಕಟ್ಟಿಲ್ಲಿ ಬಸ್ಕೊಂಡಿನಿ ರೀ ನಾನು. ಯಾಕಂದ್ರೆ ಕಟ್ನಂಬ್ರ ಮಾಡ್ಬೇಕಂತ ಹೇಳಿ. ಈಗ ನೋಡ್ರಿ, ಕಟ್ನಂಬ್ರಕ್ಕೆ ನಾನು ಒಂದು 2 ಉಳ್ಳಾಗಡ್ಡೆನ ಹೆಚ್ಕೊಂಡು ಈ ಥರ ಹುರ್ಕೊಳಕತ್ತೀನಿ ರೀ. ಈಗ ಅದ್ರಾಗ ಒಣಮೆಣ್ಸಿನ್ಕಾಯಿ ಹಾಕೀನಿ ರೀ, ಆಮೇಲೆ ಬೆಳ್ಳುಳ್ಳಿ ಹಾಕೀನಿ. ಇಲ್ಲಿ ನೋಡ್ರಿ, ಇದು ರೇಷನ್ ಅಂಗಡಿ ಒಳಗೆ ಸಿಗ್ತೈತ್ರಿ ಇದು. ಕಟ್ಟಿನ ಅಂಬ್ರಕ್ಕೆ ಹಾಕೋದೆಲ್ಲ ಮಸಾಲೆ ಕೊಡ್ರಂದ್ರೆ ಒಂದು ಪ್ಯಾಕೆಟ್ ಕೊಡ್ತಾರೆ. ಆ ಪ್ಯಾಕೆಟ್ ತೊಗೊಂಬಂದು ಇದ್ರೊಳಗನ ಈಗ ಹುರಿಯಾಕ ಹಾಕ್ಬೇಕ್ರಿ. ಆಮೇಲೆ ಹಸಿ ಕರಿಬೇವು, ಹಸಿ ಕೊತ್ತಂಬರಿನ ಇರ್ಬೇಕ್ರಿ, ಅದಕ್ಕೆ ಚಲೋ ಆಕತ್ರಿ. ಈಗ ಇದನ್ನ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೊಳನ್ರಿ.
ಇದ್ರಾಗ ಬ್ಯಾಳಿ, ಬೆಲ್ಲ, ಆಮ್ಯಾಗ ಏಲಕ್ಕಿ, ಲವಂಗ, ದಾಲ್ಚಿನ್ನಿ.
ಏಲಕ್ಕಿ,
ಹಾಂ, ಇಲ್ಲ
ಏಲಕ್ಕಿ, ಸೋಪು, ಶುಂಠಿ.
ಏಲಕ್ಕಿ, ಸೋಪು, ಶುಂಠಿ. ಶಾಂಪು ಹಾಕಿಲ್ಲ?
ಶಾಂಪು ಹಾಕಿಲ್ರಿ,
ಮತ್ತು ಸೋಪ್ ಹಾಕಿಲ್ಲ? ಯಾವ ಸೋಪ್ ಹಾಕಿ?
ಬಿಡೆ ಸೋಪ್.
ಬಡ್ಡೆ ಸೋಪ್ ಅಂದೆ ನೀ. ಹೋಳಿಗೆ ಮಾತ್ರ ಸೂಪರ್ ಮಾಡ್ತಾ ನೀನು, ಮಸ್ತ್ ಮಾಡ್ತಿ ಹೋಳಿಗೆ, ಖತರ್ನಾಕ್.
ಅದಿಲ್ರಿ.
ತಮನ್ನ, ಇವತ್ತೇನಿಂದ ಸ್ಕೂಲ್ ಸುಟ್ಟಿಯೇನ?
ಹಾ.
ಇವತ್ತು ಮತ್ತು ನಾಳೆ ಏನ?
ನಾಳೆ ಐತ್ ಪಪ್ಪ.
ನಾಳೆ ಐತನ?
ನಾಳೆ ರಾಖಿ ತಗೊಂಡು ಹೋಗ್ಬೇಕು.
ನಾಳೆ ರಕ್ಷಾಬಂಧನ ಅಲ್ಲ?
ಹಾ.
ಇನ್ನು ಮಿಕ್ಸಿ ಹಾಕಿದಿ.
ಹಾಂ ರೀ.
ಆಮ್ಯಾಗ ನಮ್ಮ ಮಿಕ್ಸಿ ನೋಡ್ರಿ ಹೆಂಗೈತಿ. ಎಲ್ಲ ಮಿಕ್ಸಿ ವಾರಂಟಿ 3 ವರ್ಷ, 2 ವರ್ಷ, 1 ವರ್ಷ ಇರ್ಬೋದು. ನಮ್ಮ ಮಿಕ್ಸಿ ವಾರಂಟಿ ಎಷ್ಟು ವರ್ಷ ಐತಿ? 100 ವರ್ಷ. ಹಾಂ, 10 ವರ್ಷ ಅಲ್ಲ, 5 ವರ್ಷ ಐತಿ ರೀ.
10 ವರ್ಷ.
ನಮ್ಮ ಮಿಕ್ಸಿ ವಾರಂಟಿ 5 ವರ್ಷ ಐತಿ. ಯಾವ ಕಂಪ್ನಿ ಅಂತ ಹೇಳಿದ್ರಿ ಇದು
ಬಟರ್ಫ್ಲೈ.
ನೋಡ್ರಿ ಗಾಯ್ಸ್, ಬಟರ್ಫ್ಲೈ ಏನಿದೆ ಪಿಸ್ಟಲ್.
ಪಿಸ್ತೂಲ್ ಏನು ಪಿಸ್ತೂಲ್ ಅದೇ?
ಬೆಸ್ಟ್ ರೀ.
ಇದನ್ನೀಗ ಕಟ್ಟಿನಂಬ್ರ
ಕಟ್ಟಿನ ಅಮ್ರದ ಮಸಾಲೆ ರೀ ಅದು.
ಇದು ಮಿಕ್ಸ್ ಹೋಗಿದ್ದೀಗ.
ಹಾಂ, ಇದೇನು ಕಟ್ಟೆ ನಾವು ತಕ್ಕೊಂಡಿರ್ತೀವಲ್ಲ ಬ್ಯಾಳಿ ಕುದ್ದ ಮೇಲೆ, ಈಗ ಮಸಾಲೆ ಎಲ್ಲ ಅದ್ರೊಳಗೆ ಹಾಕೋಬೇಕ್ರಿ.
ಹಾಂ ಹ್ಞೂ
ಈಗ ಮಸಾಲೆ ಹಾಕೊಂಡು ಇದಕ್ಕೆ ಅರಶಿನ ಹಾಕೊಂಡು ಉಪ್ಪು ಹಾಕೊಂಡು ಇದಕ್ಕೆ ನೋಡ್ರಿ ನಾನು ಟಮಾಟೆ ಹಣ್ಣು ಯೂಸ್ ಮಾಡಿಲ್ರಿ. ಯಾಕಂದ್ರೆ ಟಮಾಟೆ ಹಣ್ಣು ಹಾಕ್ಲೂಬಾರ್ದ್ರಿ. ಇದು ಟಮಾಟೆ ಹಣ್ಣು ಹಾಕಿದ್ರೆ ಚಲೋ ಆಗಂಗಿಲ್ಲ ರೀ. ಹುಣಸೆ ಹುಳಿ ಹಾಕೋಬೇಕ್ರಿ ಹುಳಿಗೆ.
ಕಟ್ ನಂಬ್ರಕ್ಕೆ ಟಮಾಟೊ ಯೂಸ್ ಮಾಡಂಗಿಲ್ಲ ನೀನು?
ಹುಣಸೆ ಹುಣಸೆ ಹಣ್ಣನ್ನ ಯೂಸ್ ಮಾಡ್ಬೇಕ್ರಿ ಮಸ್ತ್.
ಚಲೋ ಅಲ್ಲ, ಹಂಗಂದ್ರೆ ಮತ್ತೆ ಟಮಾಟೊ ಉಳಿತಾವು.
ಹ್ಞೂ ಹ್ಞೂ
ಇವತ್ತಿನ ಎಣ್ಣಗಾಯಿ ಬದ್ನಿಕಾಯಿನೇ?
ಅಲ್ರಿ, ಹೋಳ್ಗಾಯಿ ಬದ್ನಿಕಾಯಿ.
ಹ್ಞೂ ಹೋಳ್ಗಾಯಿ ಬದ್ನಿಕಾಯಿ.
ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡಬಾರ್ದು ಇದ್ರಾಗ. ಇದ್ರ ಹೋಳ್ಗೆ ಒಳಗೆ ಅಂದ್ರೆ ರೊಟ್ಟಿ ಒಳಗೆ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡಿದ್ರೆ ನಡಿತೈತಿ.
ಹ್ಞೂ
ಇದ್ರಾಗ ಏನಪ್ಪ ಅಂತ ಹೇಳಿದ್ರ ಹೋಳ್ಗಾಯಿ ಬದ್ನಿಕಾಯಿನ ಚಲೋ.
ಬಂತ ಬೆಕ್ಕ ನಮ್ಮ ಖಾತೂನ್ ಹೋದ್ಲೆ, ಈಕೆ ಯಾರೋ ಮತ್ತೆ ಬಂದ್ಲೆ.
ಬಂತ್ ನೋಡ್ರಿ. <laughs> ಈಕೆ ಅದಳೇನ ಈತ ಅದಾನ ಗೊತ್ತಿಲ್ಲ.
ಹ್ಞೂ ಅದ ಕನ್ಫ್ಯೂಸಿಂಗ್ ಐತಿ. ಇಲ್ಲಿ ನೋಡ್ರಿ ಗಾಯ್ಸ್, ಈಗ ಹುನಗ ರೆಡಿ ಆಗೈತಿ. ಹೋಳ್ಗಿ ಯಾವಾಗ ರೆಡಿ ಆಕ್ಕಾವೋ ಏನು, ವೇಟಿಂಗ್ ಫಾರ್ ಹೋಳ್ಗಿ. ನಮ್ಮ ಮನ್ಯಾಗಿಂದ ಫ್ರಿಜ್ ಆಯ್ತು, ಟಿಜರ್ ಆಯ್ತು, ಒಂದು ಗೊತ್ತಾಗೋದು ನನಗಂತೂ.
ಈಕ್ರಿ
ಎಲ್ಲ ತೊಗೊಂಬರ್ತೀವಿ, ಅದ್ರಾಗ ಇಟ್ಬಿಡ್ತೇವೆ ನಾವು.
ಮತ್ತು ಫ್ರಿಜ್ ಇರೋದ ಇಡಾಕ್ರಿ.
ಇವತ್ತು ಕ್ಲೈಮೇಟ್ ಕೋಲ್ಡ್ ಆಗೈತ್ರಿಪ್ಪ, ಮಳಿ ಯಾವಾಗ ಆಕೈತೋ ಏನು ಹೇಳಕ್ ಬರಂಗಿಲ್ಲ. ಸೊ ನೋಡ್ರಿ ಹೆಂಗೈತೆ ಆಕಾಶ ಎಲ್ಲ, ಪೂರ ಆಕಾಶ ತುಂಬ ಬರೀ ಮಾಡ ಮಾಡ ಐತ್ರಿ. ಏನ ಹಾಲು ಕುಡಿದಿ? ಹೊಟ್ಟೆ ತುಂಬತೆ? ಕೋಸಂಬರಿ ರೆಡಿ ಮಾಡಾಕತ್ತಿ, ಕಟ್ಟಿನ ಆಮ್ರ ರೆಡಿ ಮಾಡಿ, ಬದ್ನಿಕಾಯಿ ಹೋಳಗಾಯಿ ಪಲ್ಯ ಅಲ್ಲ ಅದು, ಅದನ್ನು ರೆಡಿ ಮಾಡಿ, ಮತ್ತೆ ಇದನ್ನು ಯಾವಾಗ ಮಾಡ್ತಿ?
ಹಾಂ, ಹೋಳ್ಗಾಯಿ
ಏನಂತಾರ ಅದ ಮೇನ್ ಮೇನ್ ಆ ಹೋಳ್ಗಿ.
ಹೋಳ್ಗಿ ನೋಡ್ರಿ. ಅನ್ನ ರೆಡಿ ಮಾಡೀನಿ, ಸಾರು ರೆಡಿ ಮಾಡೀನಿ, ಪಲ್ಯ ರೆಡಿ ಮಾಡೀನಿ, ಕೋಸಂಬರಿ ಒಂದು ರೆಡಿ ಮಾಡಿ ಆಮೇಲೆ ಹೋಳ್ಗೆ ಮಾಡೋದು. ಫಸ್ಟಿಗೆ ಹೋಳಿಗೆ ಮಾಡಿದ್ವಿ ಅಂದ್ರೆ ಅವೆಲ್ಲ ಆರಿದ್ರೆ ಚಲೋ ಆಗಂಗಿಲ್ಲ ಹೋಳಿಗೆ.
ಹೋಳ್ಗಿ ತಿನ್ಬೇಕ ಬಿಸಿ ಬಿಸಿ ಇದ್ದಾಗ.
ಬಿಸಿ ಬಿಸಿ ಹೋಳಿಗೆ ಒಳಗೆ ತುಪ್ಪ ಹಾಕೊಂಡ್ ತಿನ್ನಕತ್ತಿದ್ವಿ ಅಂದ್ರ ತುಪ್ಪ ಐತ್ರಿ.
ತುಪ್ಪ ಐತಿಲ್ಲ?
ಹೋಳ್ಗಿಗೆ ಬದ್ನಿಕಾಯಿ ಪಲ್ಯ ಮತ್ತು ಏನ್ರಪ್ಪ ಅಂದ್ರ ಕೋಸಂಬರಿ ಇವೆರಡೂ ಇದ್ರ ಮಸ್ತ್ ಕಾಂಬಿನೇಷನ್ ಆಕತ್ರಿ ಊಟ ಮಾಡಾಕ. ಈಗ ನೋಡ್ರಿ, ನಾನು ಬೆಳಿಗ್ಗೆ ಹೆಸರು ಬ್ಯಾಳೆ ನೆನೆ ಹಾಕಿದ್ನೇನ್ರಿ ನಾನು. ಇವು ಮಸ್ತ್ ನೆಂದ್ಬಿಟ್ಟವ್ರಿ. ಇವನ್ನ ಕೋಸಂಬರಿ ಮಾಡ್ಬೇಕಂತ ಹೇಳಿದ್ರೆ ನಾವು ಬೆಳಗ್ಗೆನ ನೆನೆ ಹಾಕೋಬೇಕ್ರಿ. ನೀವು ರಾತ್ರಿ ಊಟ ಮಾಡೋರಿ, ಬೆಳಿಗ್ಗೆ ಊಟ ಮಾಡೋರಿದ್ರಂದ್ರ ರಾತ್ರಿ ನೆನೆ ಹಾಕಿ ಇಡ್ಬೇಕು ನೋಡ್ರಿ. ಎಷ್ಟು ಚಲೋ ನೆಂದಿರ್ತಾವೆ. ಇವೇನು ಕುದಿಸ್ಕೊಳ್ಳೋದು ಬ್ಯಾಡ್ರಿ. ಕುದಿಸ್ಕೊಂಡ್ವಿ ಅಂದ್ರೆ ಚಲೋ ಆಗಂಗಿಲ್ರಿ ಇದು. ಯಾಕಂದ್ರೆ ಲಘು ಕುದ್ ಬಿಡ್ತಾವಲ್ರಿ ಅವು, ಹಣ್ಣು ಹಣ್ಣು ಆಗ್ಬಿಡ್ತಾವ್ರಿ ಎಲ್ಲ, ಕೋಸಂಬರಿಗೆ ಚಲೋ ಆಗಂಗಿಲ್ರಿ. ಆಮೇಲೆ ನೋಡ್ರಿ ಕೊತ್ತಂಬರಿ, ಆಮೇಲೆ ಒಂದು ಎಳೆ ಸೌತೆಕಾಯಿ, ಆಮೇಲೆ ಕ್ಯಾರೆಟ್ ತುರ್ಕೊಂಡೀನಿ ರೀ. ಇದ್ರೊಳಗೆ ಅದ ಕ್ಯಾರೆಟ್, ಸೌತೆಕಾಯಿ, ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ ಇವನ್ನ ಹಾಕೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಹಸಿ ಖಾರ ಹಾಕೊಂತೀನಿ ರೀ. ಹಸಿ ಖಾರ ಇಲ್ದವ್ರು ಹಸಿ ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚು ಹಾಕಿದ್ರೆ ನಡಿತೈತ್ರಿ. ನಾ ಇಲ್ಲಿ ಹಸಿ ಮೆಣಸಿನ್ಕಾಯಿ ಹೆಚ್ಚು ಹಾಕಂಗಿಲ್ಲ, ಯಾಕಂದ್ರೆ ಹುಡುಗರು ಅವು ತಿಂತಿರ್ತಾವಲ್ರಿ. ಮತ್ತು ಮೆಣಸಿನ್ಕಾಯಿ ಕಡ್ದ್ಬಿಟ್ಟು ಅಂದ್ರೆ ಖಾರ ಆಗ್ಬಿಡ್ತೈತ್ರಿ. ಅದಕ್ಕೆ ನಾನು ಹಸಿ ಖಾರ ಹಾಕಾಕತ್ತೀನಿ ರೀ. ನೀವೇನು ಇವಾಗ ಎಲ್ಲ ರೆಡಿ ಮಾಡ್ಕೊಂಡು ಈಗ ಊಟಕ್ಕೆ ಕುತ್ಕೊಂಡಿರಿ ಅಂದಾಗ ಇದ್ರೊಳಗೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೊಂಡು ಕಲಸ್ಕೊಂಡು ಇದನ್ನು ಹಚ್ಕೊಂಡು ಊಟ ಮಾಡ್ಬೇಕ್ರಿ. ಫಸ್ಟಿಗೇನು ಉಪ್ಪು ಹಾಕ್ಬಾರ್ದು, ಯಾಕಂದ್ರೆ ಉಪ್ಪು ನೀರು ಬಿಟ್ಬಿಡ್ತೈತಲ್ರಿ, ಎಲ್ಲ ನೀರು ನೀರು ಆಗ್ಬಿಡ್ತೈತ್ರಿ, ಕೋಸಂಬರಿ ಚಲೋ ಆಗಿರಂಗಿಲ್ಲ. ಇಷ್ಟಂತ್ರ ರೆಡಿ ಮಾಡಿ ಇಟ್ಕೋಬೇಕ್ರಿ. ಇವಾಗ ಹೋಳಿಗೆನ ಸ್ಟಾರ್ಟ್ ಮಾಡೋಂತ ಮಾಡೋಕೆ ಇಲ್ಲಿ ನೋಡ್ರಿ ಹಿಟ್ಟು ಎಷ್ಟು ಮಸ್ತ್ ನೆಂದು ಬಿಟ್ಟೈತ್ರಿ ಇದು. ಆಮೇಲೆ ಹುಣಗ ನೋಡ್ರಿ ಈ ಥರ ಗಟ್ಟಿ ಇರ್ಬೇಕ್ರಿ ಹೋಳಿಗೆ ಮಾಡ್ಬೇಕಂತ ಹೇಳಿದ್ರೆ. ಫಸ್ಟ್ ಹುಣಗ ಗಟ್ಟಿ ಇರ್ಬೇಕ್ರಿ, ಅಳಕಾತಂದ್ರೆ ಹೋಳಿಗೆ ಬರಂಗಿಲ್ರಿ. ಆಮೇಲೆ ಇದು ಎಣ್ಣೆ ಪ್ಯಾಕೆಟ್ ರೀ, ಇದು ಹೋಳಿಗೆ ಸೀಟು ಸಿಗ್ತಾವ್ರಿ ಅವು ಮಾಡೋ ಅಂಥವು ಮಾರ್ಕೆಟ್ ಒಳಗೆ. ಹೌದು ಇಲ್ಲ ಅಂದವ್ರು ಈ ಥರ ಎಣ್ಣೆ ಪ್ಯಾಕೆಟ್ ಇರ್ತೈತಲ್ರಿ, ಅದನ್ನು ಸುತ್ತಲೂ ಈ ಥರ ಚೌಕ ಕಟ್ ಮಾಡ್ಕೊಂಡು ಇದ್ರ ಮೇಲೆ ಮಾಡಿದ್ರೂ ನೀಟಾಗಿ ಬರ್ತಾವ್ರಿ ಹೋಳಿಗೆ. ಈಗ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ್ರಿ.
ಇದಕ್ಕೆ ಎಣ್ಣೆ ಭಾಳ ಹಚ್ಬೇಕಲ್ಲ,
ಎಣ್ಣೆ ಹಚ್ಚಿದ್ರೆ ಮಸ್ತ್ ಬರ್ತಾರೆ, ಹರಿಯಂಗಿಲ್ರಿ.
ಎಣ್ಣೆ ಭಾಳ ಹಚ್ಬೇಕು. ಆಮ್ಯಾಗ ಹುಣಕ ಸ್ವಲ್ಪ ತಗೋಬೇಕು. ನೋಡ್ರಿ ಇಲ್ಲೊಂದೀಗ ರೆಡಿ ಆಗತೈತಿ. ನೆಕ್ಸ್ಟ್ ಅದಾದ ಬಿಟ್ಲಿಕ್ಕೆ ನಾ ಇದು ಹಾಕೋದಲ್ಲ ಈಗ. ಇದೇನೈತಲ್ಲ ಹಿಟ್ಟ ಮಸ್ತ್ ಮಿದು ಆಗ್ಬೇಕಿದ, ಅಂದ್ರೆ ಇವು ಸಾಲಿಡ್ ಆಕ್ಕವು. ಅದೇನು ಮಾಡ್ತೀವಿ
ತೆಗಿತೇನೆ ರೀ.
ಅಂದ್ರೆ ಅಷ್ಟು ಹಿಟ್ಟು ಜಾಸ್ತಿ ಆಗೈತಲ್ಲ ಅದಕ್ಕೆ.
ತಗೊಳ್ತೀರಿ ಹೊಕ್ಕ
ಇದೇನಂತೆ ಇದು ಹೋಳಿಗೆ ಇದಾದಲ್ಲ ಪುರಿ,
ಉಬ್ಬಕತ್ತದ.
ಹಾಂ ಹೆಂಗಾಗ್ಬೇಕು ನೋಡ್ರಿ, ಮಸ್ತ್ ಆಗತ್ತೆ ನೋಡಿ ಇದು, ಸೂಪರ್ ಸಾಲಿಡ್.
ಹೆಂಗಾಗ್ಯಾವ ಹೋಳಿಗೆ?
ಮಸ್ತಾಗ ನೋಡು ಮಮ್ಮಿ.
ಮಸ್ತಾಗ್ಯಾವ.
ಹಾಂ
ಕಟ್ಟಿನ ಅಮೃತ ವಾಸನೆ ಘಮ ಘಮ ಅಂತ ಬರತತ್ತಲ್ಲ.
ಹಾಂ
ನಿನ್ನ ನೆಗಡಿ ಆಗೈತಲ್ಲ, ಒಂದ್ ವಾಟಿಗೆದಾಗ ಕುಡ್ದು ಬಿಡು, ನೆಗಡಿ ಎಲ್ಲ ಕಿತ್ಕೊಂಡು ಓಡ್ ಹೋಗ್ಬಿಡ್ತತಿ.
ಹ್ಞೂ ಕೊಡ ಮತ್ತೆ.
ಸಾರು ಸಾರು ಅಷ್ಟ, ಮತ್ತ ಅನ್ನಲ್ಲ ಅದ್ರ ಜೋಡಿ.
ಹಾಂ ಎಲ್ಲಿ ತಗೋ ಕೊಡ.
ಸಾರ ಕುಡಿತೀಯ?
ಹ್ಞೂ
ಆತ
ಕೊಡೀಗ.
ಸರಿ, ಹಾಕಿ ಕೊಡ್ತಾರೆ ಒಂದೀಟ, ಅದ ಹೋಳಿಗೆ ತೆಗಿತ. ಓ
ಮಮ್ಮಿ ಸಂಡ್ಗೆ ರೆಡಿ ಆತ?
ಹ್ಮ್ ಪಾಪಡೆ ಪಾಪಡೆ ಇವು, ಸಂಡಿಗೆ ಅಲ್ಲ.
ಏ ನಾನು ನೋಡಿದೆ ಸಂಡ್ಗೆ ಅನ್ನತ್ತೀನಿ. ಪಾಪಡೆ ಆತ?
ಹ್ಮ್ ಹ್ಮ್
ಹ್ಞೂ ನೋನು ನೋನು ಹೀರಮ್ಮ, ನೋನು ಹೀರಮ್ಮ, ಯಾರ್ಯಾರು ಊಟ ಮಾಡ್ತೀರಿ? ಮಮ್ಮಿ ಇವ್ರು ಊಟ ಮಾಡ್ತಾರಂತ ನೋಡ ಇಬ್ರು.
ಹಾ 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 ಆತ ಆತ. ಇವ್ ಸಂಡಿಗೆ ಒಂದ್ ಸರ್ದ ಕೊಡೋಣಂತ ಅವ್ರ್ಗ.
ಹ್ಞೂ ಹ್ಞೂ
ಇದ ಟೈಮ್ ನೋಡ್ರಿ ಆಗಲೇ 2:20 ಆತ್ರಿ. ನೋಡ್ರಿ ಹೋಳಿಗೆ ಅಂತ ಎಷ್ಟು ಮಾಡ್ದಾರೆ. ಈಗ ಇನ್ನೂ ಹುಣಗಾನ ಮತ್ತು ಕಣಕ ತೆಗೆದಿಟ್ಟಿನಿ, ಯಾಕಂದ್ರೆ ಮತ್ತು ರಾತ್ರಿ ಬಿಸಿ ಮಾಡಿದ್ರ ಆತ ಅಂತಂದೇಳಿ ಈಗ ಇಷ್ಟಂತೂ ಮಾಡೀನಿ ರೀ ನಾನು. ಆಮೇಲೆ ನೋಡ್ರಿ ಇಲ್ಲಿ ಶಾಂಡಿಗೆ ಅಂದ್ರೆ ಪಾಪಡೆ, ಮೆಣಸಿನ್ಕಾಯಿ ಬಳಕೋದು ಇವನು ಕರ್ದರಿ. ನೋಡ್ರಿ ಬದ್ನಿಕಾಯಿ ಪಲ್ಯ ಅಂತೂ ಸೂಪರಾಗಿ ರೆಡಿ ಆತ್ರಿ. ಕಟ್ನಾಂಬ್ರ ಅಂತೂ ಮಸ್ತಾಗೈತೆ ಬಿಡ್ರಿ. ಆಮೇಲೆ ಅನ್ನ ಇಷ್ಟೆಲ್ಲ ಇವತ್ತು ಅಡುಗೆ ಮಾಡಿ ನೋಡ್ರಿ ನಾ. ಆಮೇಲೆ ಬಂದಾರ್ರಿ ಇಬ್ರು ಬೀಗ್ರಿ. ಅಮ್ಮ ಬೈಟ ಬೈಡ್ಮ.
ಏನಿದೆ, ನಾವಿನ್ನೂ ಊಟ ಮಾಡಿಲ್ಲ, ನೀ ಆಗಲೇ ನಾವು ವಾಷಿಂಗ್ ಮಾಡಾಕತ್ತಲ್ಲ.
ಇಲ್ರಿ, ತಾಟ್ ತೊಳ್ಕೊಂಬರ ಅಷ್ಟೇ. ತಾಟಲ್ಲಿ ಎಲ್ಲಾದ್ರೂ ನಾನು ಮುಚ್ಚಿಬಿಟ್ಟೇನೆ, ಕಡಿಮೆ ಅದ ತಾಟಲ್ಲಿ.
ಹಾಂ ತಮ್ಮನ್ನ, ಟ್ರೈನ್ ಹೊಂಟತೆ. ಯಾವ ಊರಿಗೆ ಹೊಂಟತೋ ಏನು ಗೊತ್ತಿಲ್ಲ, ಒಟ್ಟು ಟ್ರೈನ್ ಹೊಂಟತೆ. ಹೊಡ್ರಿಕೆ ಐತಿ, ಹೋಳಿಗೆ ಆಗೈತಿ, ಪಾಪಡಿ ಆಗ್ಯಾವು, ಮೆಣಸಿನ್ಕಾಯಿ, ಆಮ್ಯಾಗ ಇದನ್ನೇ ಬಾಜಿ ಕೋಸಂಬರಿ.
ಕೋಸಂಬರಿ. ಹ್ಞೂ
ಕೋಸಂಬರಿ ಮಸ್ತ್ ಆಗೈತಿ ಬಿಡ. ಈಗೇನು ಊಟ ಮಾಡೋದೆ?
ಹಾಂ ಮಾಡೋದ್ರಪ್ಪ ಊಟ.
ನಿನಗೂ ಪಾಪ ಕೆಲಸ ಮಾಡಿ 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 ಹೊಟ್ಟೆ ಹಸದ ಹೆಬ್ಬಾವಾಗೈತಿ, ನಂದ ಚಿನಿಗೆವಾಗೈತಿ,
ಏನ್ ಮಾಡ್ತೀರಿ? ಹ್ಞೂ
ನಂದ ಮೊಲ ಆಗೈತೆ, ನಂದ ಮೊಲ.
ನಿಂದ ಯಾವ್ದಾಗೈತಿ? ಮೊಲ ಆಗೈತಿ, ಮನ್ಮುಖ ಆಗೈತಿ. ಇವ್ರು ಬಂದಾರಲ್ಲ ಅರಗಿನಿ ಮರ್ಗಿನಿ.
ಬಂದ್ರಿ ಅವ್ರು.
ಹ್ಞೂ
ಹ್ಞೂ ತಗೋರಿ ತಡ್ರಿ, ಅವ್ರಿಗೆ ಏನೇ ಹೋಳಿಗೆ ಅಂತ ಆಗಲ್ಲ ಕೊಟ್ಟೆ, ಅರ್ಧ ಅರ್ಧ ಚೆಲ್ಲಿದ್ರ ಅವ್ರು.
ಅವ್ರು ಕೂಡ ಮತ್ತೆ. ಹ್ಞೂ ಹಂಗೆ ಮಾಡಿದೆ, ಆ ಕಡೆ ನೋಡತ್ತಾರ ಯಪ್ಪ ತುಪ್ಪ ಅಂತೇಳಿ.
ಈಗ ಅನ್ನ ಹಾಕಿ ಕೊಡ್ತೀನಿ ಅವರಿಗೆ. ಹ್ಞೂ ತರ್ನ
ಇದು ನನ್ನ ಪ್ಲೇಟೆ. ನನ್ನ ಪ್ಲೇಟ್ನ್ಯಾಗ ಎರಡು ಹೋಳಿಗೆ, ಕೋಸಂಬರಿ, ಭಾಜಿ ತಿನ್ನಾಕತ್ತಿ ಬಿಟ್ರೆ ಏನು ಹೇಳಿರಿಪ್ಪ.
ತಮ್ಮಣ್ಣ ನೀನು ಹೋಳಿಗೆ ತಿನ್ನು ಒಂದೆ
ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆ ನೋಡ್ರಿ ಇದು.
ರೀ.
ಹ್ಞೂ
ಹೆಂಗಾಯ್ತು ಹೋಳಿಗೆ, ತುಪ್ಪ, ಕೋಸಂಬರಿ?
ಹೋಳಿಗೆ ದುಂಡಗಾಗೈತಿ, ತುಪ್ಪ ತೆಳಗಾಗೈತಿ, ಕೋಸಂಬರಿ ಮಸ್ತ್ ಆಗೈತಿ.
ಹಾಂ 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 ಅವೆಲ್ಲ ಸೇರಿ ತಿನ್ನಕ್ಕೆ ಟೇಸ್ಟ್ ಹೆಂಗಾಗ್ಯಾವ?
ಟೇಸ್ಟ್ ಏನು ಅದ್ಭುತ, ಜಗತ್ತಿನ 11 ಅದ್ಭುತ ಆಗೈತಿ ಇದು.
ಅದ್ಭುತ. ಹೌದ್ರಿ. ಸೋನ ಇರು ಕೆವ ಅಮ್ಮ ಅಮ್ಮ ಹಾಂ ಸೂಪರ. ಏ ತಮ್ಮನ ಹೆಂಗೈತೆ?
ಮಸ್ತ್ ಆಗೈತಿ.
ಮಸ್ತಾಗೈತಿ.
ಹ್ಮ್.
ಸೊ ನೋಡ್ರಿ, ಇವಾಗ ನಿನ್ನೆ ವ್ಲಾಗನ್ನ ಇವತ್ತು ಕಂಟಿನ್ಯೂ ಮಾಡತ್ತೀನಿ ರೀ ನಾನು. ನಿನ್ನೆ ಸ್ವಲ್ಪ ಅಡುಗೆ ಅದು ಮಾಡಿ ಸುಸ್ತಾಗ್ಬಿಡ್ತ್ರೆ, ಮತ್ತು ನಾವು ವ್ಲಾಗ ಮಾಡಕ್ಕೆ ಹೋಗಿಲ್ಲ ರೀ. ಆಮೇಲೆ ಏನಪ್ಪ ಅಂತಂದು ಹೇಳಿದ್ರೆ ಇವತ್ತು ರಕ್ಷಾಬಂಧನ ಅಂದ್ರಿ. ಸೊ ರಕ್ಷಾಬಂಧನ ಬಂತಪ್ಪ ಅಂತಂದು ಹೇಳಿದ್ರೆ ಏನೋ ಒಂದು ಕೊರಗ್ರಿ. ಅದೇನಪ್ಪ ಅಂದ್ರೆ ನಮ್ಮ ತಮ್ಮಾಗ ರಾಖಿ ಕಟ್ಟಬೇಕಾಗಿತ್ತಲ್ಲ ಅಂತಂದು ಹೇಳಿ. ಸೊ ನಾನಂತರ ಸಣ್ಣಕ್ಕಿದ್ದಾಗಿಂತ್ರ ಹಿಡ್ದು ನಮ್ಮ ಮದುವೆ ಆಗೋವರೆಗೂ ನಾ ರಾಖಿ ಕಟ್ಟೇನಿ ರೀ ನಮ್ಮ ತಮ್ಮಗೆ, ಆಮೇಲೆ ಗನಿಗೆ ಎಲ್ಲರಿಗೂ ನಾ ರಾಖಿ ಕಟ್ತಿದ್ದೆ. ರಾಖಿ ಹಬ್ಬ ಬಂತಂದ್ರೆ ಅದೇನೋ ಒಂಥರ ಖುಷಿ ರೀ. ರಾತ್ರಿನೇ ಎಲ್ಲ ತೊಗೊಂಬಂದು ರಾಖಿ ಇಟ್ಕೊತಿದ್ದೆ ರೀ. ಆಮೇಲೆ ಸಣ್ಣ ಸಣ್ಣ ಪೇಡೆ ತೊಗೊಂಬರ್ತಿದ್ದೆ, ಇಲ್ಲಾಂದ್ರೆ ಪಂಚಮೊಳಗೆ ಕಟ್ಟಿರ್ತಿದ್ರಲ್ರಿ ಆ ಉಂಡೆ ಇರ್ತಿದ್ವು, ಆ ಉಂಡೆ ತೊಗೊಂಡು ಹೋಗ್ತಿದ್ದೆ ರಾಖಿ ಕಟ್ಟಾಕ. ಹಂಗೆಲ್ಲ ಮಾಡ್ತಿದ್ರು ನಾವು. ಮದುವೆ ಆದ್ಮೇಲೆ ನಂತರ ಒಂದು ವರ್ಷನೂ ಕಟ್ಟಿಲ್ಲ ರೀ ನಾನು ಅವಂಗೆ. ಯಾಕಂದ್ರೆ ನಾನು ಇಲ್ಲಿ, ಅವ ಅಲ್ಲಿ ರೀ. ಬಿಡಪ್ಪ ಸಡನ್ನಾಗಿ ಹೋಗಿ ಒಂದು ತಾಸೊಳಗೆ ಹೋಗಿ ಬಂದು ಕಟ್ಟಿ ಬಂದ್ರೆ ಆತ ಅನ್ನಕ್ಕೆ ಇದೇನು ನೋಡ್ತೀರಿ ಎಷ್ಟು ದೂರ ಐತೆ ಅನ್ನೋದು ಹೋಗಕ್ಕನ ಒಂದು ದಿನ ಬೇಕು ರೀ. ಸೊ ಅಂಥದ್ರೊಳಗೆ ಎಲ್ಲಿ ಆಗ್ತತ್ರಿಪ್ಪ ಹೋಗೋದು. ಹಾಗಾಗಿ ಅದು ಒಂದು ಕೊರಗು ನೋಡ್ರಿಪ್ಪ. ಒಂದು ಆಸೆ ಐತ್ರಿಪ್ಪ, ಇಲ್ಲಿಂತ್ರ ಒಂದು ಸಲ ಹೋಗಿ ಅವಂಗ ರಾಖಿ ಕಟ್ಟಬೇಕು ಅಂತಂದೇಳಿ, ಗಂಡು ಮನೇಲಿಂತ್ರ ಹೋಗಿ ತಮಗೆ ರಾಖಿ ಕಟ್ಟಬೇಕು ಅನ್ನೋದೊಂದು ಆಸೆ ಐತಿ. ನೋಡೋಣ್ರಿ ಆಸೆ ಯಾವಾಗ ಈಡೇರ್ತೈತಿ ಅಂತಂದು ಹೇಳಿ. ಮತ್ತೇನಪ್ಪ ಅಂದ್ರೆ ಇವಾಗ ಸಾಯಂಕಾಲ ಆತ್ರಿ. ಇವತ್ತು ನಳ ಒಂದು ಬಂದಿತ್ತು ರೀ, ಎಲ್ಲ ಕೆಲಸನೂ ಮುಗೀತ್ರಿ. ಆಮೇಲೆ ಈಗ ಹುಣ್ಗ ಐತ್ರಿ, ಹುಣ್ಗ ಐತಿ. ಆಮೇಲೆ ಸ್ವಲ್ಪ ಹಿಟ್ಟೈತಿ, ತೆಗೆದಿಟ್ಟಿದ್ದೆ ನಾನು ಫ್ರಿಜ್ ಒಳಗೆ.
ಪಪ್ಪ ನಿನ್ಗೀಗ ಇನ್ನೊಂದ್ ಕೆಲ್ಸ.
ಫ್ರಿಜ್ ಒಳಗೆ ಇಟ್ರೆ ಏನೂ ಆಗಂಗಿಲ್ಲ ರೀ. ಇನ್ನೊಂದು 4-5 ಹೋಳ್ಗೆ ಆಗ್ತಾವ್ರ ಅಷ್ಟೇ ರೀ. ಒಂದೆರಡು ಹೋಳ್ಗೆ ಮಾಡೋಣ್ರಿ. ಆಮೇಲೆ ಇವತ್ತು ವೀಡಿಯೋ ಮಾಡೋದೈತಿ, ಬೆಳಗ್ಗೆ ಮಾಡ್ಬೇಕಂತ ಹೇಳಿದ್ರೆ ವೀಡಿಯೋ ಮಾಡ್ಕೊಂಡೀವಿ ರೀ. ರೀ ಹೋಳ್ಗೆ ಮಾಡ್ಲೆ?
ಹಾಂ, ಹೋಳಿಗೆ ಬೇಡ, ನೀನು ಅಷ್ಟೇ ಪೂರಾ ಮಾಡ್ತೀನಿ ನಾನು ನಾಳೆ ಹೋಗಿ.
ಹಾಂ, ಮುಗೀತು ಇವತ್ತೆಲ್ಲ ರಕ್ಷಾಬಂಧನ.
ಅದಕ್ಕೇನಾಕೈತಿ,
ನಿನ್ನೆ ಹೇಳಿದ್ನಂದ್ರ ಇವತ್ತು ಹೋಗಕ್ ಬರ್ತೈತಿ ಬೆಳಿಗ್ಗೆ ಜಲ್ದಿನ.
ಅದಕ್ಕೇನು ಸಂಬಂಧ ಇಲ್ಲ. ರಾಖಿಯನ್ನು ಯಾವಾಗ ಬೇಕಾದಾಗ ಕಟ್ಬೋದು,
ಹಂಗ ರಕ್ಷಾಬಂಧನ ದಿನನ ಕಟ್ಬೇಕು, ಅದು ಒಂದಿದು ಶಾಸ್ತ್ರ.
ಹಂಗೇನು ಇರಂಗಿಲ್ಲ.
ಮುಂದ್ವರ್ಷ ಕರ್ಕೊಂಡ್ ಹೋಗಂತ ತಗೋರಿ. ತಮ್ಮನೇಲಿ ಗೊತ್ತಿಲ್ಲ, ಓದಕ್ಕೆ ಹೋಗಿರ್ತಾಳಕ್ಕೆ. ಬರ್ರಿ ಪಟ ಪಟ ಅಂತಂದು ಹೇಳಿ ಮಾಡೋಣ್ರಿ ಇವಾಗ ಹೋಳ್ಗಿನ. ಆಮೇಲೆ ದೇವ್ರ ಮುಂದೆಲ್ಲ ಚಿರಾಕನ ಹಚ್ಚಿದ್ದೆ ನಾನು ಇವಾಗ.
ಬಾಯಾತ ಸೋನುಂದ ಹಿರಮುಂದ
ಬಂದ್ರ ಮಕ್ಕಳ ಸೈನ್ಯ, ಮಕ್ಕಳ ಸೈನ್ಯ
ಬಂದ್ರ ನೋಡ, ಮಕ್ಕಳ ಸೈನ್ಯ ಬಂತು. ಹಿರಮ ಬಂದ್ಲೆ,
ಇರ ಬಂದ್ಲ
ಹಿರಮ್ ಬಂದ್ಲೆ. ಹಿರಮ್ ಬರೋದ 10 ಮಂದಿ ಬರೋದ, ಎರಡು ಒಂದೇ. ಕ್ಯಾಮ ಹಿರಮ್ಮ?
ಇಲ್ಲ ನೋಡ್ರಿ, ಹೀರಮ್ ಬರಕಿನ ಮುಂಚೆಗ ಬೇರೆ ಹವಾ, ಹೀರಮ್ ಬಂದ್ಮೇಲೆ ಹೀರ ಮುಂದೆ ಹವಾ.
ಹೌದು ನೋಡಲ್ಲ, ಸ್ಟೈಲ್ ನೋಡಲ್ಲಿ ಏನ್ ಮಾಡತ್ತಾಳ, ಕೈ ಹಿಂಗ್ ಮಾಡ್ಕೊಂಡು
ಹೌದಿಲ್ಲ ಹೀರಮ್ಮ? ಹಿಂಗನ ಹಿಂಗನ ನಂದೇ ಹವಾ ಅನ್ನ ಅನ್ನ ಹೀರಮ್ಮ ಅನ್ನ ಅಂದ್ರ ಪಾಪಡ ಕೊಡ್ತ ನಾನು. ಹಿಂಗನ್ನ ಅನ್ನ ಒಂದ್ಸರ ಅನ್ನ ನಂದೇ ಹವಾ ಅನ್ನ. ಇಲ್ಲ
ನಾ ಅಂತಾಳಕಿ.
ಸರ್ ತೂ ಬಲ್ಮ.
ಈಗ ಒಂದು 4 ದಿನ ಆತ ಮಳಿ ಫುಲ್ ಚೇಂಜ್ ಐತಿ. ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ಬೆಳಗ್ಗಿಲಿಂತ್ರ ಮಳಿ ಒಟ್ಟೆ ಇರಂಗಿಲ್ರಿ. ಸಂಜೆ 7 ಗಂಟೆ ಆತಂತ ಹೇಳಿದ್ರೆ ಜಿಟಿ ಜಿಟಿ ಮಳಿ ಚಾಲು ಆಕತ್ ನೋಡ್ರಿ.
ನಿನ್ನೆ ನಾವು ವಿಡಿಯೋ ಮಾಡೋ ಮುಂದೆ ಒಂದು ಪಾರ್ಸಲ್ ಬಂದೈತ್ರಿ ನಮಗ ಫ್ಲಿಪ್ಕಾರ್ಟ್ಲಿಂತ್ರ. ಅದೇನಪ್ಪ ಅಂತಂದು ಹೇಳಿದ್ರೆ ನಾನು ಇವಾಗ ಓಪನ್ ಮಾಡಿ ತೋರಿಸ್ತೇನೆ ರೀ. ಇದನ್ನ ಕಟ್ಟ ಮಾಡ್ಬೇಕಂತ ಇಡಪ್ಪ. ಇದು ನಮಗೆ ಭಾಳ ಇಷ್ಟ ಆಗಿತ್ತು ರೀ. ಇದು ಫ್ಲಿಪ್ಕಾರ್ಟ್ ಒಳಗೆ ನೋಡಿದ್ದೆ ನಾನು ಇದನ್ನ. ಸೀರೆ ರೀ ಇದು, ನಾನು ಆರ್ಡ್ರ್ ಮಾಡಿದ್ದೆ, ಸೀರೆ ಆರ್ಡ್ರ್ ಮಾಡಿದ್ದೆ ರೀ. ಇದು ಚಲೋ ಕಾಣ್ತ್ರಿ ನನಗೆ, ಹಾಗಾಗಿ ನಾನು ಆರ್ಡ್ರ್ ಮಾಡಿದೆ. ಇದನ್ನ ನೋಡೋಣ್ರಿ ಇವಾಗ ಒಳಗೆಲ್ಲ ಹೆಂಗೈತೆ ಅಂತಂದು ಹೇಳಿ. ಇದು 4 6 ಕಲರ್ ಬರ್ತಾರೆ ಸೀರೆ ಒಳಗೆ. ನನಗೆ ಈ ಕಲರ್ ಇಷ್ಟ ಆತ್ರಿ. ನೋಡ್ರಿ, ಇದು ಫುಲ್ಲು ಪ್ಲೇನ್ ಐತ್ರಿ, ಕೆಳಗಷ್ಟ ಇದು ಕುಂದನ್ ವರ್ಕ್ ಐತ್ರಿ ಈ ಥರ ದಡಿ.
ಈ ಥರ ಐತ್ರಿ ಇದು. ಫುಲ್ ಸಾರಿ ಪ್ಲೇನ್ ಐತ್ರಿ ಇದು. ಇದು ದಡಿ ಮಾತ್ರ ಹಿಂಗ ಕುಂದನ್ ವರ್ಕ್ ಬಂದತ್ರಿ ಅದ. ಆಮೇಲೆ ಇದ್ರದ್ದು ಬ್ಲೌಸ್ ನೋಡೋಣ್ರಿ ಹೆಂಗೆ ಬಂದತ್ ಅಂತೇಳಿ. ಬ್ಲೌಸನ್ನ ಹಂಗೆ ಬಂದತ್ರಿ. ಬ್ಲೌಸಿಗೆ ಇದು ದಡಿ ಬಂದತ್ರಿ ಇದು. ಇದು ಗುಲಾಬಿ ಕಲರ್ ಒಂದು, ಆಮೇಲೆ ಚಾಕ್ಲೇಟ್ ಕಲರ್ ಒಂದು, ಅವು ಎಲ್ಲ ಥರ ಕಲರ್ ಇದ್ದು ರೀ. ನನಗೆ ಈ ಕಲರ್ ಇಷ್ಟ ಆಯ್ತು, ಅದಕ್ಕೆ ಇದನ್ನು ತರಿಸಿದೆ ರೀ ನಾನು. ನೀವು ಬೇಕಿದ್ರೆ ಇದನ್ನು ಬ್ಲೌಸ್ ಕಟ್ ಮಾಡಿಸಿ ನೀವು ಹೊಲ್ಸ್ಕೊಬೋದ್ರಿ. ಏ ಇಲ್ಲ, ನಮಗೆ ಬ್ಲೌಸ್ ಕಟ್ ಮಾಡಿದ್ರೆ ಸಾರಿ ಆಗಂಗಿಲ್ಲ ಉಟ್ಕೊಳಕ ಅನ್ನೋರು ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ನೋಡ್ರಿ ಇಲ್ಲಿ ಕರಿ ಕಲರ್ ಪಟ್ಟಿ ಬಂದತ್ರಿ. ಇದಕ್ಕೆ ನೀವು ಇವಾಗ ಸಿಗಾಕತ್ತವ್ರ ಮಾರ್ಕೆಟ್ ಒಳಗೆಲ್ಲ ರೆಡಿಮೇಡ್ ರೀ, ವೆಲ್ವೆಟಿನಲ್ಲ ಸನಿ ಅದು ವೆಲ್ವೆಟಿನ ಜಂಪರ್ ತೊಗೊಂಬಂದು ಉಟ್ಕೋಬೋದ್ರಿ ನೀವು.
ಹಾ, ವೆಲ್ವೆಟ್ ಬ್ಲ್ಯಾಕ್ ಕಲರ್.
ನಮಗೆ ಕರಿ ಉಟ್ಕೊಳಂಗಿಲ್ರಿ ನಾವು ಅನ್ನೋರು ಏನು ಮಾಡ್ಬೇಕಪ್ಪ ಅಂದ್ರೆ ಗೋಲ್ಡನ್ ಕಲರ್ ಸ್ಟೋನ್ ಬಂದವ್ರಿ ಇಲ್ಲಿ. ಗೋಲ್ಡನ್ ಕಲರ್ ಬ್ಲೌಸನ್ನು ಇದಕ್ಕೆ ಮ್ಯಾಚ್ ಆಕತ್ರಿ. ಇವೆರಡು ಬ್ಲೌಸನ್ನ ತರಿಸ್ಕೊಂಡು ನೀವು ಹಾಕೋಬೋದ್ರಿ. ಅವು ಎರಡೂನು ಈಗ ರೆಡಿಮೇಡ್ ಸಿಗಾಕತ್ತೇವ್ರಿ ಮಾರ್ಕೆಟ್ ಒಳಗೆ, ಮಸ್ತ್ ಕಾಣ್ತಾವ್ರಿ. ಆಮೇಲೆ ನೋಡ್ರಿ ಇಲ್ಲಿ ಇದು ಲೈಟ್ ವೇಟ್ ಮಸ್ತ್ ಐತ್ರಿ ಇದು ಸೀರೆ. ನೈಟ್ ಫಂಕ್ಷನ್ ಒಳಗಂತೂ ಸೂಪರ್ ಆಗೇ ಕಾಣ್ತೈತ್ರಿ. ನೀವು ಬೇಕಂದ್ರ ತರಿಸ್ಕೊರಿ, ಭಾಳ ಅಂದ್ರ ಭಾಳ ನಿಮ್ಗೂ ಇಷ್ಟ ಆಕತ್ರಿ ಇದು.
ಆಮೇಲೆ ಉಬ್ಬುದು ಇಲ್ಲ ಇದು, ನಾವ್ ಹೆಂಗ ಹಾಕೊಂಡಿರ್ತೇವೆ ಹಂಗ ಕುಂದಿರ್ತೈತಿ, ಮೆತ್ತಗೈತಿ.
ಮೆತ್ತಗೈತ್ರಿ ಇದು. ನಾವ್ ಹೆಂಗ್ ಉಟ್ಕೊಂತೀವಲ್ಲ ಹಂಗ ಕುಂದಿರ್ತೈತ್ರಿ ಇದು. ಮೈಗೆ ಅಂಟ್ಕೊಂಡ್ ಕುಂದಿರ್ತೈತ್ರಿ, ಉಬ್ಬಂಗಿಲ್ಲ, ಹೆವಿ ಆಗಂಗಿಲ್ಲ, ಅಷ್ಟು ಸೂಪರ್ ಆಗೈತ್ರಿ ಇದು ಸೀರೆ. ನಿಮಗೇನಾದ್ರೂ ಇಂಥ ಸೀರೆ ಬೇಕಪ್ಪ ಅಂತಂದ್ ಹೇಳಿದ್ರ ನಮ್ಮ ವಿಡಿಯೋದ ಸ್ಕ್ರೀನ್ ಮೇಲೆ ಇದು ವಿ ಪ್ರಾಡಕ್ಟ್ ಅಂತೇಳಿ ಲಿಂಕ್ ಕಾಣತೈತ್ರಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ನಿಮಗೆ ಯಾವ ಕಲರ್ ಸೀರೆ ಬೇಕಲ್ರಿ ಆ ಕಲರ್ ಸೀರೆನ ನೀವು ತರಿಸ್ಕೋಬೋದ್ರಿ.
ಸೀರೆ ಅಂತೂ ಮಸ್ತ್ ಐತ್ರಿ ಇದು.
ಆ ಸೀರೆ ಏನೋ ತರಿಸಿದೆ ರೀ ಇವಾಗ. ಆ ಸೀರೆಗೆ ಮ್ಯಾಚಿಂಗ್ ಆಗೋ ಜ್ಯುವೆಲರಿ ಬೇಕಲ್ರಿ. ಸೊ ಹಾಗಾಗಿ ನಾನು ಅದ್ರ ಜ್ಯುವೆಲರಿನ ಆರ್ಡ್ರ್ ಮಾಡಿ ತರ್ಸೀನಿ ರೀ. ಇದು ಜ್ಯುವೆಲರಿ ಹೆಂಗೈತಪ್ಪ ಅಂತಂದು ಹೇಳಿದ್ರೆ ಆ ಸೀರೆ ಜೋಡಿ ಮಸ್ತ್ ಆಕತ್ರಿ. ಆಮೇಲೆ ಅದ್ರೊಳಗೆ ಕಿವ್ಯಾನು ಬಂದವ್ರಿ. ಇದು ದೊಡ್ಡವರು ಹಾಕೋಬೋದು, ಸಣ್ಣವರು ಹಾಕೋಬೋದ್ರಿ, ಹಂಗೈತ್ರಿ ಇದು. ಬರ್ರಿ ಇದನ್ನ ಓಪನ್ ಮಾಡೋಣ್ರಿ. ನೆಕ್ಲೆಸ್ ಅಂತೂ ಭಾಳ ಚಂದ ಬಂದತ್ರಿ ಇದು. ನಾನು ಫ್ಲಿಪ್ಕಾರ್ಟ್ ಒಳಗೆ ಹೆಂಗೆ ನೋಡಿದ್ನಲ್ರಿ ಅದಕ್ಕೇನು ಸೂಪರಾಗಿ ಬಂದತ್ರಿ. ನಾನು ಅದ್ರೊಳಗೆ ಆರ್ಡ್ರ್ ಮಾಡಿದ್ದೆ, ಹೆಂಗೆ ಬರ್ತೈತೋ ಏನೋ ಅಂತಂದೇಳಿ ಮಾಡಿದ್ದೆ ನಾನು. ಭಾಳ ಮಸ್ತ್ ಬಂದತ್ರಿ ಇದು. ಸೀರೆ ಒಳಗಂತೂ ಸೂಪರಾಗಿ ಕಾಣಿಸ್ತೈತ್ರಿ. ಆಮೇಲೆ ಸಣ್ಣ ಮಕ್ಳಿಗೆ ಈಗ ಲಂಗ ದಾವಣಿ ಭಾಳ ಟ್ರೆಂಡಿಂಗ್ ಆಗ್ಬಿಟ್ಟವ್ರಿ. ಎಲ್ಲರ ಕಡೆನೂ ಲಂಗ ದಾವಣಿ ಇರ್ತಾವ್ರಿ ಸಣ್ಣ ಮಕ್ಳ ಕಡೆ. ಆ ಲಂಗ ದಾವಣಿ ಹಾಕಿ ನೆಕ್ಲೆಸ್ ಹಾಕಿ ಆಮೇಲೆ ಅದ್ರ ಜೋಡಿ ಕಿವಿಯನೂ ಬಂದಾವ್ರಿ. ಕಿವಿಯನೂ ಸೂಪರ್ ಅದಾವ್ರಿ, ಭಾಳ ಹೆವಿ ಇಲ್ರಿ, ಹಗುರ್ ಅದಾವ್ರಿ, ಹಾಕ್ಬೋದ್ರಿ ಸಣ್ಣ ಮಕ್ಳಿಗೆ, ಭಾಳ ಮಸ್ತ್ ಅದಾವ್ರಿ.
ನಿಮಗೇನಾದ್ರೂ ಈ ಸರ ಬೇಕಪ್ಪ ಅಂತಂದು ಹೇಳಿದ್ರೆ, ಸಣ್ಣ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಬೇಕಪ್ಪ ಅಂತಂದು ಹೇಳಿದ್ರೆ, ಸ್ಕ್ರೀನ್ ಮೇಲೆ ನಿಮಗೆ ನ್ಯೂ ಪ್ರಾಡಕ್ಟ್ ಅಂತ ಹೇಳಿ ಕಾಣಾಕತ್ತೈತ್ರಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಸರನ ತರಿಸ್ಕೋಬೋದ್ರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.